ನೇರವಾಗಿ ನಾನು ವಿಷಯಕ್ಕೆ ಬಂದ್ಬಿಡ್ತೀನಿ. ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಕ್ಷಮಿಸಬೇಕು, ಟೈಮು ಜಾಸ್ತಿ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ವೇದಿಕೆಯ ಮುಂಭಾಗದಲ್ಲಿರುವಂತ ನನ್ನ ಅಕ್ಕ ತಂಗಿಯರೇ, ತಾಯಿಯಂದಿರೇ ಮತ್ತು ಪತ್ರಿಕಾ ಮಿತ್ರರೇ, ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಲೀಡರ್ಗಳೇ, ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣಾ ಅಂಗವಾಗಿ ಇವತ್ತು ಈ ದಿನ ಪೂರ್ವಭಾವಿ ಸಭೆ. ಪೂರ್ವಭಾವಿ ಸಭೆ ಅಂದ್ರೆ ಈ ಕಾರ್ಯಕ್ರಮವನ್ನು ಯಾವ ತರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಸಲಹೆ ಸೂಚನೆಗಳನ್ನು ಮತ್ತು ನಿಮಗೆ ನಿಮ್ಮ ಪಾತ್ರ ಏನು, ಅವತ್ತು ನೀವೇನು ಕೆಲಸ ಮಾಡಬೇಕು ಅನ್ನೋದು ಇವತ್ತು ನಾವು ಇಲ್ಲಿ ಕರೆದಿರೋದು. ನೀವು ಮೇನ್ ಈ ಕಾರ್ಯಕ್ರಮಕ್ಕೆ ದೀರ್ಘ ಸುಮಂಗಲಿ ಭವ ಅಂತ ಹೆಸರಿಟ್ಟಿದ್ದೀರಿ. ಈ ಕಾರ್ಯಕ್ರಮದ ಮೇಲೆಗೆ ಈ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ನಿಮ್ಮ ಎಲ್ಲ ಆಶೀರ್ವಾದದೊಂದಿಗೆ, ನನ್ನ ಮುಖಂಡರ ಎಲ್ಲ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಮತ್ತು ಮನೆ ಮನೆಗೂ ನಾನೇ ಬಂದು ನಿಮಗೆ ಅರಿಶಿನ ಕುಂಕುಮವನ್ನು ಕೊಡ್ತೀನಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗ ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ಇಲ್ಲಿ ನೀವು ಬಂದಿದ್ದೀರಾ, ಒಂದು ಹಳ್ಳಿ ಕೂಡ ಬಿಡ್ದಿರ, ನಾವು ಫೋನ್ ಮಾಡಿ ತಿಳಿಸಿದೀವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಮತ್ತು ಎಲ್ಲಾ ಕಾರ್ಯಕ್ರಮ ಕೂಡ ನಮ್ಮ ಅಧ್ಯಕ್ಷರ ಜೊತೆಗೆ ಮುಖಂಡರು ಕೂಡ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಅಧ್ಯಕ್ಷರಾದಂತ ನಮ್ಮ ತಂದೆಗೆ ಸಮನಾದಂತ ನೀಲಕಂಠನವರು ತುಂಬಾ ಶ್ರಮ ವಹಿಸ್ತಾ ಇದ್ದಾರೆ. ಕೆಲವರು ಹೇಳ್ಬೋದು, ಈ ಕಾರ್ಯಕ್ರಮಗಳನ್ನು ರೂಪಿಸಬೇಕಾದ್ರೆ ಎಷ್ಟು ಶ್ರಮ ಪಡಬೇಕು, ಎಷ್ಟು ಫೋನ್ ಮಾಡಬೇಕು, ಏನೇನು ಮಾಡಬೇಕು ಅಂತ ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಕೆಲವರು ಹೇಳ್ತಾರೆ ಏನು ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮ ಮಾಡಬೇಕಂತಂದ್ರೆ ಯಾವ್ದು ಟೀಕೆ ಇಲ್ಲದೆ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ. ಆದ್ರಿಂದ ನನಗೆ ಸಾಥ್ ಕೊಟ್ಟು ನಮ್ಮ ನೀಲಕಂಠನವರು ಮತ್ತು ಮುಖಂಡರವರೆಲ್ಲ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೀವಿ. ಸುಮಾರು ಈ ಕಾರ್ಯಕ್ರಮಕ್ಕೆ ಹತ್ತರಿಂದ ಹದಿನೈದು ಸಾವಿರನ್ನ ನಾವು ಇಟ್ಕೊಂಡಿದೀವಿ. ಪ್ಲೇಸ್ ಬಂದು ನಮ್ಮ ಗಂಗರೆಡ್ಡನವರ ಮಾರ್ಕೆಟ್ ಕಪ್ಪಲ್ಮಡಿ ಹತ್ರ ತಮ್ಮ ಎಂ ಜಿ M
Gagireddy six ಅಂತ.
okay M G six M G six ಇಲ್ಲಿ ಕಪಲ್ಮಡಗ ಹತ್ರ ಇದೆ ಪ್ಲೇಸ್.
M G six.
ಆ ಪ್ಲೇಸ್ ಅನ್ನ ಆಯ್ಕೆ ಮಾಡ್ಕೊಂಡಿದೀವಿ ನಾವು. ಇವತ್ತು ಸುಮಂಗಲಿ, ದೀರ್ಘ ಸುಮಂಗಲಿ ಭವ ಒಂದು ಕಾರ್ಯಕ್ರಮ ಜೊತೆಗೆ ಹತ್ತಿರದಲ್ಲಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ನಗರಸಭೆ ಎಲೆಕ್ಷನ್ಗಳಿದೆ. ಗ್ರಾಮ ಮಟ್ಟದಲ್ಲಿ ನಮ್ಮ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ಆ ಎಲೆಕ್ಷನ್ಗಳನ್ನು ಗೆಲ್ಲಕ್ಕಾಗುತ್ತೆ. ಮುಂದಿನ ದಿನಗಳಲ್ಲಿ ಈಗ ಮೂವತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದ್ರು. ಗ್ರಾಮ ಪಂಚಾಯತಿಗಳು, ಟಿ ಪಿ ಎಸ್ ಎಲ್ಲ ಐವತ್ತು ಪರ್ಸೆಂಟ್ ಮೇಲೆ ಬರುತ್ತೆ ನಿಮ್ಗೆ ರಿಸರ್ವೇಶನ್. ಆಕ್ಚುಲಿ ಈಗ ಈ ಎಲೆಕ್ಷನ್ ಅಲ್ಲಿ ಇಲ್ಲೇ ಇರ್ಬೋದು ಎಷ್ಟೋ ಜನ ಮುಂದೆ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ಬೋದು, ತಾಲೂಕು ಪಂಚಾಯತಿಯಲ್ಲಾದ್ರೂ ಎಲ್ರೂ ನೀವು ನಿಂತು ಗೆಲ್ಬೋದು. ಈಗ ಗ್ರಾಮ ಮಟ್ಟದಲ್ಲಿ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ಮುಂದೆ ನಾವು ಎಲೆಕ್ಷನ್ಗಳನ್ನು ಗೆಲ್ಲಕ್ಕಾಗುತ್ತೆ. ಆದ್ರಿಂದ ನೀವು ಇಲ್ಲೆಲ್ಲ ಬಂದಿರೋರೆಲ್ಲ ಲೀಡರ್ಗಳಂತ ನಾವು ಕನ್ಸಿಡರ್ ಮಾಡ್ತೀವಿ. ಈಗ ನೀವು ಎಲ್ಲ ಲೀಡರ್ಗಳೇ ಇಲ್ಲಿ ನಮಗೆ ನಿಮ್ಮನ್ನೇ ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ಗಳಾಗಿರ್ಬೋದು, ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮನ್ನೇ ಮುಂದೆ ಇಟ್ಟುಕೊಂಡು ನಾವು ಮಾಡೋದು. ಅದಕ್ಕೋಸ್ಕರನೇ ನಿಮ್ಮನ್ನು ಇಲ್ಲಿಗೆ ಕರೆದಿರೋ ವಿಷಯ. ನಿಮ್ಮ ಮುಖಾಂತರನೇ ಏನೇ ವಿಷಯ ಇದ್ರು ನಿಮ್ಮ ಮುಖಾಂತರನೇ ನಾವು ಬೇರೆ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ. ನಿಮಗೆ ಒಂದು ಪಟ್ಟಿ ಮಾಡ್ಕೊಂತೀವಿ. ನಮ್ಮ ಆಫೀಸಲ್ಲಿ ಎಲ್ಲ ನಿಮ್ಮ ಫೋನ್ ನಂಬರ್ಗಳ ಸಮೇತ ನಾವು ಒಂದು ಪಟ್ಟಿ ಮಾಡ್ಕೊಂಡು ಸಂಘಟನೆ, ಪಕ್ಷವನ್ನ ಸಂಘಟನೆ ಮಾಡೋ ದೃಷ್ಟಿಯಿಂದ ಎಲ್ಲ ಮಾಡ್ತೀವಿ. ಈಗ ತಾವೆಲ್ಲ ತಾಯಿ ಸಮಾನದಲ್ಲಿ, ತಾಯಿ ಜವಾಬ್ದಾರದಲ್ಲಿ ನೀವು ನಿಂತು ಹದಿನೈದು ಸಾವಿರ, ಹತ್ತು ಸಾವಿರ ಜನ, ಹದಿನೈದು ಸಾವಿರ ಜನ ಏನು ಬರ್ತಾರೋ ಅವರಿಗೆ ಅರಿಶಿನ ಕುಂಕುಮ ಕೊಡುವುದು ನೀವು. ಯಾಕಂತಂದ್ರೆ ಹತ್ತು ಜ ಹತ್ತು ಸಾವಿರ ಜನಕ್ಕೂ ಹದಿನೈದು ಸಾವಿರ ಜನಕ್ಕೂ ಎಲ್ಲರೂ ಕೊಡಕ್ಕಾಗಲ್ಲ, ದೊಂಬಿ ಇರುತ್ತೆ. ನಾವು ಅದನ್ನು ಪಂಚಾಯತ್ ಲೆವೆಲ್ ಅಲ್ಲಿ ಒಂದು ಬ್ಯಾಟ್ ಕೇರ್ ಹಾಕ್ಬಿಟ್ಟು ನಾವು ಗ್ರೂಪ್ ವೈಸ್ ಮಾಡಿರ್ತೀವಿ. ನೀವು ತಾಯಿ ಸಮಾನದಲ್ಲಿ ನೀವು ನಿಂತು ನೀವು ಅರಿಶಿನ ಕುಂಕುಮ ಕೊಡ್ಬೇಕು ಅವ್ರಿಗೆ. ನಿಮಗೆ ಈಗ ಹತ್ತು ಸಾವಿರ ಜನ ಬರ್ತಾರಲ್ಲ, ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದು ನೀವು. ನೀವು ಅವ್ರಿಗೆ ತಾಯಿ, ತಂಗಿ, ಅಕ್ಕ ಸಮಾನದಲ್ಲಿ ನಿಂತು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ಬೇಕು. ಅದಕ್ಕೋಸ್ಕರ ನಿಮ್ಗೆ ಏನು ಅಂತ ವಿಷಯ ಹೇಳ್ತಾ ಇದ್ವಿ. ಈಗ ಒಂದು ಊರಲ್ಲಿ ಇಬ್ಬರು ಮೂರು ಜನ ಬಂದಿದ್ದ ವಾಲಂಟಿಯರ್ಸ್. ಈ ವಾರದಲ್ಲಿ ನಾವೇನ್ ಮಾಡ್ತೀವಿ, ಪಂಚಾಯತಿ ಲೆವೆಲ್ ಅಲ್ಲಿ ನಿಮ್ಮನ್ನ ಗುರುಸಿ ನಿಮ್ಮ ಊರಿಗೆ ನಾವೇ ಬರ್ತೀವಿ. ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ಬೇಕು. ನಿಮಗೆ ಯಾವಾಗ ಕೊಡುವುದು ಅಂತ ಕನ್ಫ್ಯೂಸ್ ಆಗ್ಬೋದು. ನೀವು ನಿಮಗೆ ನಾವು ಹತ್ತು ದಿವಸ ಮುಂಚೆನೆ ಅರಿಶಿನ ಕುಂಕುಮವನ್ನು ಕೊಡ್ತೀವಿ. ಅದಕ್ಕೆ ನಮ್ಮ ಲೀಡರ್ ಇದ್ದಾರೆ, ನಮಗೆ ದೊಡ್ಡ ಲೀಡರ್ ಇದ್ದಾರೆ ಇದೆ. ಇವ್ರ ಮುಖಾಂತರ ನಿಮಗೆ ಎಲ್ರಿಗೂ ಅರಿಶಿನ ಕುಂಕುಮನು ಹತ್ತು ದಿವಸಕ್ಕೆ ಮುಂಚೆನೆ ನೋಡಿ, ಎರಡೇ ಕಲರ್ ಕೊಡ್ತೀನಿ ನಾನು, ಎಲ್ರಿಗೂ ಸೇರಿ ಎರಡೇ ಕಲರ್ ಕೊಡ್ತೀನಿ. ಇದನ್ನು ಹೊಲ್ಸ್ಕೊಂಡು ಇದೇನೆ ಉಟ್ಕೊಂಡ್ ಉಟ್ಕೊಂಡ್ ಬರ್ಬೇಕು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬೇಕಾದ್ರೆ ನೀವು ಏನಪ್ಪಾ ಚೆನ್ನಾಗಿರೋದಕ್ಕೆ ಕೊಟ್ಟಿದಾರ ಇಲ್ಲ ಅಂತ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ನೀವು ಒಂದ್ಸರಿ ಕೊಟ್ಬಿಡಿ ಕೊಟ್ಬಿಡಿ ನೋಡಿ ಒಂದ್
ಪರವಾಗಿಲ್ಲ, ಪರವಾಗಿಲ್ಲ. ಎಂಟು ದಿವಸ ಕರೆಸ್ತೀವಿ.
ಓಕೆ, ಎಂಟು ದಿವಸದಲ್ಲಿ ಎಲ್ರಿಗೂ ಇದೇ ಸ್ಯಾರಿ ಕಟ್ಕೊಂಡವ್ರಿಗೂ ಒಂದ್ ನಿಮಿಷ, ಇದೇ ಸ್ಯಾರಿ ಯಾರು ಕಟ್ಕೊಂಡ್ ಬರ್ತಾರೆ ಅವ್ರಿಗೆ ಮಾತ್ರ ಲೀಡರ್ ಮಾಡೋದು. ಯಾಕಂತಂದ್ರೆ ಐಡೆಂಟಿಫಿಕೇಶನ್ ಮಾಡಬೇಕು, ನೀವು ನಿಮ್ಮನ್ನು ಗುರ್ತಿಡಿಬೇಕು, ನಿಮ್ಮನ್ನು ಗುರ್ತಿಡಿಬೇಕು. ನಿಮ್ಮ ಪಂಚಾಯತಿಂದ, ಈಗ ನಿಮ್ಮ ಪಂಚಾಯತಿಂದ ಒಂದ್ ಹತ್ತತ್ತು ಜನ ಬಂದಿದ್ರ, ಇಲ್ಲ ಹದಿನೈದು ಜನ ಬಂದಿರ್ತೀರ, ಒಂದ್ ಇಪ್ಪತ್ತು ಜನ ಬಂದಿರ್ತೀರ. ನಿಮ್ಮ ಕೆಳಗಡೆ ನಿಮ್ಮ ಕೆಳಗಡೆ ಹತ್ತರಿಂದ ಇಪ್ಪತ್ತು ಜನನ ಒಂದು ಪಟ್ಟಿ ಮಾಡ್ಕೊಳ್ಳಿ. ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ನೀವೇ ಲೀಡರ್. ನಮ್ಗೆ ಇನ್ನ ಯಾವುದೇ ಕಾರ್ಯಕ್ರಮ ಬಂದ್ರು ನಿಮಗೆ ನಾನೇ ಡೈರೆಕ್ಟ್ ನಮ್ಮ ಆಫೀಸಿನಾಗ್ಲಿ ಇಲ್ಲ ನಾನೇ ಆಗ್ಲಿ ನಿಮ್ಗೆ ನೇರವಾಗಿ ಸಂಪರ್ಕದಲ್ಲಿರ್ತೀವಿ, ನೇರವಾಗಿ ಫೋನ್ ಮಾಡ್ತೀವಿ. ಇನ್ನು ಮುಂದಿನ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮಗಳಾಗಿದ್ರು ನಮಗೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮಹಿಳಾ ಲೀಡರ್ಗಳು ನಮ್ಮ ತಾಲೂಕಿಗೆ ನೀವೇ. ಅದಕ್ಕೋಸ್ಕರನೇ ಈ ಬಟನ್ ಕೊಡ್ತಾ ಇರೋದು, ನಿಮ್ಮನ್ನ ಗುರ್ತಿಡೋಕ್ಕೋಸ್ಕರ. ಯಾಕಂದ್ರೆ ಎರಡೇ ಎರಡೇ ಕಲರ್ ಕೊಡ್ತಾ ಇರೋದು ನಿಮ್ಮನ್ನ ನಾವು ಗುರ್ತಿಡಿಬೇಕಲ್ವಾ? ಎಲ್ಲಿ ಈಗ ಒಂದೇ ಸಲ ನೋಡಿದ್ರೆ ನಮ್ಗೆ ಗುರ್ತು ಸಿಗಲ್ಲ ಅಲ್ಲಿ. ಆದ್ರಿಂದ ಈ ಬಟ್ಟೆ ಹಾಕೊಂಡಿದ್ರೆ ನಮ್ಗೆ ನಮ್ ಲೀಡರ್ ಅಂತ ಗೊತ್ತಾಗುತ್ತೆ ಅಲ್ಲಿ. ಯಾಕಂದ್ರೆ ಏನಾದ್ರೂ ಕೆಲಸ ಅಲ್ಲಿ ಇದ್ರೆ ನಿಮಗೆ ಮುಖಾಂತರ ಮಾಡಿಸ್ತೀವಿ ನಾವು, ಯಾರ್ಯಾರು ಹೇಳಕ್ಕಾಗಲ್ಲ, ನಿಮ್ಮ ಮುಖಾಂತರ ಕೆಲಸ ಮಾಡ್ಸಕ್ ಮಾತ್ರ. ಅಲ್ಲಿ ನಿಮ್ಗೆ ನಾವ್ ಹೇಳಿದ್ರೆ ಈಗ ಕಲರ್ ಬಟ್ಟೆ ನೋಡ್ಕೊಂಡು ನಾನಲ್ದೆ ನಮ್ಮ ಲೀಡರ್ಗಳಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಈ ಬಟ್ಟೆ ಹಾಕೊಂಡಿದ್ರೆ ನಿಮ್ಗೆ ಹೇಳ್ತಾರೆ, ಅಮ್ಮ ಹಿಂಗ್ ಮಾಡಿ ಹಂಗ್ ಮಾಡಿ ಇದು ಮಾಡಿ ಅಂತ. ನಿಮಗೆ ನಿಮ್ಮ ಜೊತೆಗೆ ಅರಿಶಿನ ಕುಂಕುಮ ಕೊಡುವವರು ನಿಮ್ಮ ಜೊತೆಗೆ ಪೂಜಾರಿಗಳು ಸಹ ಇರ್ತಾರೆ. ಪೂಜಾರಿಗಳು ನಿಮ್ಮ ಜೊತೆಗೆ ಪೂಜಾರಿಗಳು ಕೂಡ ಸಹ ಇರ್ತಾರೆ. ಅರ್ಥಪೂರ್ಣವಾಗಿ ನಿಮ್ಗೆ ಅರಿಶಿನ ಕುಂಕುಮ ಕೊಡಕ್ಕೆ ನಾವು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ಬಂದು ನಿಮ್ಗೆ ಹತ್ತು ದಿನಗಳ ಒಳಗಡೆ ಕೊಟ್ಟುಬಿಟ್ಟು ನಾವು ಹೇಳ್ತೀವಿ, ನೀವು ಇಷ್ಟೇ ಮಾಡ್ಬೇಕು, ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ. ಹತ್ತು ದಿನ ನಮಗೆ ನಿಮ್ಗೆ ಇಪ್ಪತ್ತೇಳರಿಂದ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇದೆಯಾ ತಿಂಗಳು? ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಒಂಬತ್ತು ಮೂರು ತಿಂಗಳೊಳಗಡೆ ನಿಮ್ಗೆ ಅರಿಶಿನ ಕುಂಕುಮ ಕೊಡ್ತೀವಿ. ದಯವಿಟ್ಟು ಮಾರ್ಚ್ ಎಂಟು ಅಂದ್ರೆ ನಿಮ್ಗೆ ಎಂಟು ದಿವಸ ಕಾಲಾವಕಾಶ ಇರುತ್ತೆ. ಎಂಟು ದಿವಸದಲ್ಲಿ ನೀವು ಹೊಲಿಸ್ಕೊಂಡು ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ ಹತ್ತರಿಂದ ಇಪ್ಪತ್ತು ಜನ ಪಟ್ಟಿ ಮಾಡಿಕೊಂಡು ಇಪ್ಪತ್ತು ನಾವು ನಿಮ್ಗೆ ಅರಿಶಿನ ಇದು ಅರಿಶಿನ ಕುಂಕುಮ ಕೊಡೋ ಜೊತೆಗೆ ಅಷ್ಟರೊಳಗಡೆ ನೀವು ಲಿಸ್ಟ್ ಕೊಡ್ಬೇಕು. ಯಾಕೆ ನೀವು ಲಿಸ್ಟ್ ಕೊಡ್ಬೇಕಂತಂದ್ರೆ ಒಂದೇ ಸಲ ಇಪ್ಪತ್ತು ಸಾವಿರ ಜನ ಮೂವತ್ತು ಸಾವಿರ ಜನ ಬಂದ್ರೆ ನಮ್ಮ ಹತ್ರ ಕಿಟ್ಟಿರಲ್ಲ.
ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಿಮಗೆ ಪಾಸ್ಗಳು ಕೊಡ್ತೀವಿ. ನೀವು ಎಷ್ಟು ಜನ ಲೀಸ್ಟ್ ಕೊಟ್ಟಿರ್ತೀರೋ ಅಷ್ಟು ನಾವು ನಿಮ್ಗೆ ಪಾಸ್ಗಳು ಕಳಿಸ್ತೀವಿ. ಆ ಪಾಸ್ಗಳು ಮಾತ್ರ ಕರ್ಕೊಂಡ್ ಬರ್ಬೇಕು. ಇಲ್ಲ ಅಂದ್ರೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ತಿರ್ಗಾ ಏನಾದ್ರು ಪ್ರಾಬ್ಲಮ್ ಆದ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಅದರಿಂದ ನೀವು ಏನೇ ಆಗಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ನಿಮ್ಗೆ ನಾವು ಇದನ್ನ ಸೇರಿಸ್ತೀವಿ. ಅಷ್ಟರೊಳಗಡೆ ನಿಮ್ಗೆ ನಿಮ್ಮ ನಿಮ್ಮ ಊರಲ್ಲಿ ಹತ್ತರಿಂದ ಹದಿನೈದು ಜನ ಇಲ್ಲ ಇಪ್ಪತ್ತು ಜನನ ಪಟ್ಟಿ ಮಾಡಿ ನಮ್ಗೆ ಕೊಡ್ಬೇಕು. ನಿಮ್ಮ ಹತ್ರ ಇಲ್ಲಿ ಒಂದೇ ಪಟ್ಟಿಯಲ್ಲಿ ಎರಡೆರಡು ಜನ ಬೇಡ. ಈ ಒಂದು ಒಂದು ಊರಲ್ಲಿ ಇಬ್ಬರು ಬಂದಿರ್ಬೋದು, ಮೂರು ಜನ ಬಂದಿರ್ಬೋದು, ನಾಲ್ಕು ಜನ ಬಂದಿರ್ಬೋದು. ಆ ಪಟ್ಟಿ ಬೇರೆ ಬೇರೆ ಇಡ್ಬೇಕು. ನೋಡ್ಕೊಳ್ರಿ, ನೀವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನೋಡ್ಕೊಂಡು ಈ ಪಟ್ಟಿಯಲ್ಲಿ ಇರ್ತೀರೋ ಆ ಪಟ್ಟಿಗೆ ಹಾಕೊಳ್ಳಿ, ಆ ಪಟ್ಟಿಯಲ್ಲಿ ಇನ್ನೊಂದು ಪಟ್ಟಿಗೆ ಹಾಕಿ. ಆಮೇಲೆ ಪಟ್ಟಿ ಮಾಡುವಾಗ ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ನೀವು ನಾಳೆ ಬೆಳಗ್ಗೆ ಎಲೆಕ್ಷನ್ಗಳಲ್ಲಿ ಗೆಲ್ಲಬೇಕಾದ್ರೆ, ಎಲೆಕ್ಷನ್ ನಿಲ್ಬೇಕಾದ್ರೆ ಎಲ್ಲಾ ಜಾತಿ ಧರ್ಮದವ್ರನ್ನೆಲ್ಲ ಹಾಕೊಂಡು ಪಟ್ಟಿ ಮಾಡ್ಕೋಬೇಕು. ಒಂದೇ ಜಾತಿಯವ್ರನ್ನ ಹಾಕೊಳ್ಳೋ ಪಟ್ಟಿ ಮಾಡ್ಕೊಂಡ್ರೆ ನಿಮಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ ನಾಳೆ ಬೆಳಗ್ಗೆ ಪಾರ್ಟಿ ಕಟ್ಟಬೇಕಾದ್ರೆ. ಅದರಿಂದ ದಯವಿಟ್ಟು ಎಲ್ಲಾ ಜಾತಿ ಧರ್ಮದವ್ರನ್ನ ಸೇರಿಸ್ಕೊಂಡು ಪಟ್ಟಿ ಮಾಡ್ಕೊಂಡ್ರೆ ನಮ್ಮ ಟೀಮು, ನಮ್ಮ ಕಾಂಗ್ರೆಸ್ ಟೀಮು ನಿಮ್ಮ ಬೆಂಬಲವಾಗಿ ನಿಂತಿರ್ತೀವಿ. ನಿಮಗೆ ನಮಗೆ ಎಲ್ಲಾ ರೀತಿಯ ನಿಮ್ಗೆ ಸಹಕಾರ ಕೊಡ್ತೀವಿ. ನಾವು ಒಂದು ಎಂಟು ತಿಂಗಳೊಳಗಡೆ ನಿಮ್ಮ ಹತ್ರ ಬಂದು ಪಟ್ಟಿ ಕಲೆಕ್ಟ್ ಮಾಡ್ತೀವಿ. ಅಷ್ಟರೊಳಗಡೆ ನೀವು ಪಟ್ಟಿ ಮಾಡಿ ಇಟ್ಕೊಂಡಿರಿ. ಆಮೇಲೆ ನಾವಿಲ್ಲಿ ಜನ ಕರ್ಕೊ ಬರ್ತೀರಲ್ಲ, ನಿಮ್ಮ ನಿಮ್ಮ ಪಂಚಾಯತಿಗೆ ನೀವು ಇಲ್ಲಿ ಲೀಡರ್ ಬಂದಿರ್ತೀರ. ಯಾವ್ದೋ ಒಂದು ಪಂಚಾಯತಿ, ಎಕ್ಸಾಂಪಲ್ ನಾನು ಅಂಬಿಲ್ಗಲ್ ಪಂಚಾಯತಿ ತಗೊಂತೀನಿ. ಎಷ್ಟು ಜನ ಬಂದಿದ್ರೆ ಹೇಳಿ ಕೈ ಎತ್ತಿ ಒಂದೇ ಒಂದು ನಿಮಿಷ. ಹೆಣ್ಮಕ್ಳು ಈ ಮೂಲೆಯಲ್ಲಿದ್ದಾರೆ, ಅಷ್ಟೇ ಜನ ಬಂದಿರೋದು? ಹಾ, ಅಲ್ಲಿದ್ದಾರೆ. ನೀವು ನೋಡಿ, ಅಂಬಿಲ್ಗಲ್ ಪಂಚಾಯತಿ ಅಂತ ನಾನು ತಗೊಂಡಿದ್ದೀನಿ. ಇಲ್ಲಿ ಹದಿನೈದು ಜನ ಇದ್ದೀರಾ. ಈ ಹದಿನೈದು ಜನ ನಮಗೆ ಲೀಡರು. ನೀವು ನಿಮ್ಮ ಪಂಚಾಯತಿಯವ್ರನ್ನೆಲ್ಲ ಒಂದ್ ಕಡೆ ಕೂಡಿಸ್ಬೇಕು. ನಾವು ಬೋರ್ಡ್ ಹಾಕಿರ್ತೀವಿ, ಅಂಬಿಲ್ಗಲ್ ಪಂಚಾಯತಿ ಈ ಕಡೆ ಕುತ್ಕೋಬೇಕಂತ ಒಂದು ಬೋರ್ಡ್ ಹಾಕಿರ್ತೀವಿ. ನೀವು ಅಲ್ಲೇ ಕುತ್ಕೋಬೇಕು. ಅವ್ರನ್ನ ಇನ್ನೂರು ಜನನ ನೀವು ಹತ್ತತ್ತು ಜನ ಮಾಡ್ಕೊಂಡಿರ್ತಾರಲ್ಲ, ಅವ್ರನ್ನೆಲ್ಲ ಕಂದು ಕರ್ತಂದು ಒಂದು ಜಾಗದಲ್ಲಿ ಅಂಬಿಲ್ಗಲ್ ಪಂಚಾಯತಿ ಇರುವ ಜಾಗದಲ್ಲೇ ಕೂಡಿಸ್ಬೇಕು. ನೀವು ಹದಿನೈದು ಜನ ಏನಿದ್ದೀರಾ, ಅಂಬಿಲ್ಗಲ್ ಪಂಚಾಯತಿ ಲೀಡರ್ ಏನಿದ್ದೀರಾ, ನೀವು ಹದಿನೈದು ಜನ ಸೇರ್ಕೊಂಡು ನೀವು ಕರ್ಕೊಂಡ್ ಬಂದಿರ್ತೀರಲ್ಲ ಪೂಜಾರಿನ ಇಟ್ಕೊಂಡು ನೀವು ಅರಿಶಿನ ಕುಂಕುಮ ಕುಂಕುಮ ಕೊಡ್ಬೇಕು. ನೀವು ತಂಗಿ, ಅಕ್ಕ, ತಾಯಿ ಸಮಾನವಾಗಿ ಆ ಜವಾಬ್ದಾರಿಯಲ್ಲಿ ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ಬೇಕು ನಿಮ್ಮ ಪಂಚಾಯತಿಗೆ. ಅವರವ್ರ ಪಂಚಾಯತಿಗೆ ಅರಿಶಿನ ಕುಂಕುಮ ಕೊಡೋದು ಅದು ನಿಮ್ಮ ನಿಮ್ಮ ಜವಾಬ್ದಾರಿನೇ. ಅದಕ್ಕೋಸ್ಕರನೇ ನಿಮ್ಮನ್ನ ಇವತ್ತು ಕರ್ ಕರ್ತಂದಿರೋದು, ಅರ್ಥ ಆಯ್ತಾ? ಇದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿದ್ರೆ, ಎಲ್ಲಾ ಮುಖಂಡರಿಗೂ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ ಮನೆ ಮನೆಗೂ ನಾನು ಬಂದು ಅರಿಶಿನ ಕುಂಕುಮ ಕೊಡೋಕೆ ನಾನು ರೆಡಿ ಇದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ತಮ್ಮನಾಗಿ ಎಲ್ಲ ನನ್ನನ್ನ ನೋಡ್ರಿ ಅಂತ ಈ ಸಂದರ್ಭದಲ್ಲಿ ಮಾತನಾಡ್ತಾ.
ಅಣ್ಣ ತಮ್ಮಂದರು, ಎಲ್ಲ ಕಾರ್ಯಕರ್ತರು, ಲೀಡರ್ಗಳು, ನಮ್ಮ ಪಕ್ಷದ ಮಿತ್ರರು ಎಲ್ಲರಿಗೂ ವಂದಿಸುತ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಏನಾದ್ರೂ ಮರ್ತಿದ್ರೆ ಕ್ಷಮಿಸಬೇಕು. ಅಡಿಗೆ ಭಟ್ರು ಅಷ್ಟೇ thanks. ಒಂದ್ ಐದಾರು ಇಷ್ಟು ನೋಡ್ಕೊಂಡೆ ಕಿಟ್ ತರಿಸ್ಬೇಕಾಗುತ್ತೆ. ಎಕ್ಸ್ಟ್ರಾ ಬಂದ್ಬಿಟ್ರೆ ಇಲ್ಲಿ ತರ್ಸಕ್ಕಾಗಲ್ಲ, ಅದಕ್ಕೋಸ್ಕರ ಪಾಸ್ಗಳು ಕೊಡ್ತೀವಿ. ದಯವಿಟ್ಟು ನೀವೆಲ್ಲರೂ ಸೇರ್ಕೊಂಡು ನಿಮ್ಮ ನಿಮ್ಮ ಊರುಗಳಲ್ಲಿ ಕಾಂಗ್ರೆಸ್ ಬಾವುಟ ಯಾರು ಹಿಡಿತಾರೋ, ಕಾಂಗ್ರೆಸ್ಗೆ ಲಾಯಲ್ ಆಗಿ ಯಾರು ಇರ್ತಾರೋ ಅವ್ರದ್ದು ಮಾತ್ರ ಲಿಸ್ಟ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವಾಗಿ ಯಾರು ಕೆಲಸ ಮಾಡೋರ್ದು ಮಾತ್ರ ಲಿಸ್ಟ್ ಮಾಡ್ಕೊಳ್ಳಿ. ಯಾರಂದ್ರೆ ಅವ್ರನ್ನ ದಯವಿಟ್ಟು ಕರ್ತರ್ಬೇಡಿ. ಓಕೆ, ಜೈ ಹಿಂದ್.